ಪ್ರದಕ್ಷಿಣೆ ಪದೇ ಪದೇ ಅಂತ ಹೇಳುವಂತಹ ಮಾತನ್ನು ಹೇಳಿ ನಾವು ದೇವರಿಗೆ ಕೈಯನ್ನು ಮುಗಿತೇವೆ. ಯಾಕೆ ಅಂತ ಕೇಳಿದರೆ, ಜೀವನದಲ್ಲಿ ನಾವು ಎಷ್ಟೋ ಪಾಪಗಳನ್ನು ಪ್ರತಿ ದಿವಸವೂ ಕೂಡ ಮಾಡಿಕೊಂಡು ಹೋಗ್ತಾ ಇರ್ತೇವೆ. ಅದೇ ರೀತಿಯಲ್ಲಿ ಕೆಲವು ಒಂದು ಪುಣ್ಯಾಂಶ ಇದ್ದರೂ ಕೂಡ ಪಾಪತ್ವ ಹೇಳ್ತಕ್ಕಂಥದ್ದು ಆ ಪುಣ್ಯಾಂಶವನ್ನು ನುಂಗಿಬಿಡ್ತದೆ. ಅದರ ವಿಮೋಚನೆಗೆ ನಾವು ಪ್ರದಕ್ಷಿಣೆಯನ್ನು ಮಾಡುತ್ತಾ ಪದೇ ಪದೇಯಾಗಿ ಮಾಡ್ತೇವೆ. ಮತ್ತು ಅಷ್ಟೇ ಅಲ್ಲದೆ ಯಾವುದೇ ಪಾಪಕರ್ಮಗಳಿದ್ದರೂ ಕೂಡ ನಿವಾರಣೆಯನ್ನು ಮಾಡಿಕೊಡು ಅಂತ ಹೇಳುವುದಾಗಿ ಪರಮಾತ್ಮನಲ್ಲಿ ಸಂಪೂರ್ಣವಾಗಿ ನಮ್ಮನ್ನು ನಾವು ಸಮರ್ಪಣೆಯನ್ನು ಮಾಡಿಕೊಳ್ತೇವೆ. ಅದನ್ನು ಮಾಡಿಕೊಳ್ಳುವುದರಿಂದಾಗಿ ನಮ್ಮ ಪಾಪತ್ವಗಳು ವಿಮೋಚನೆ ಹೇಳ್ತಕ್ಕಂಥದ್ದು ಆಗುವುದರ ಜೊತೆಯಲ್ಲಿ ಮನಸ್ಸು ಹೇಳ್ತಕ್ಕಂಥದ್ದು ನೆಮ್ಮದಿ ಆಗುವುದರ ಜೊತೆಯಲ್ಲಿ ಜೀವನದಲ್ಲಿ ಒಳಿತನ್ನು ಕಾಣಬಹುದು. ಹೀಗೆ ಕಂಡುಕೊಂಡಂತಹ ವ್ಯಕ್ತಿಗಳಲ್ಲಿ ಒಂದು ಮುಖ್ಯವಾದಂತಹ ವ್ಯಕ್ತಿಗಳು ನಮ್ಮಲ್ಲಿ ಸಾಧಾರಣ ಒಂದು 20 ವರುಷ ಆಯಿತು ಬರಲಿಕ್ಕೆ ಎಣಕಿ. ಅದರಲ್ಲೂ ಇವತ್ತಿನ ದಿವಸ ವಿಶೇಷವಾಗಿ ಆ ವ್ಯಕ್ತಿಗಳು ಬಂದಿದ್ದರು. ಪದೇ ಪದೇ ಬಂದು ಬರ್ತಾ ಇದ್ದರು, ಹೋಗ್ತಾ ಇದ್ದರು, ಬರ್ತಾ ಇದ್ದರು, ಹೋಗ್ತಾ ಇದ್ದರು. ಕೆಲವೊಂದು ಜೀವನದ ಘಟನೆಗಳನ್ನು ಹೇಳ್ಕೊಳ್ತಾ ಇದ್ದರು. ನಾವು ಅದಕ್ಕೆ ಸಂಬಂಧಪಟ್ಟು ತಿಳಿಸ್ತಾ ಇದ್ವಿ. ಅದೇ ರೀತಿಯಲ್ಲಿ ಜೀವನ ಹೇಳ್ತಕ್ಕಂಥದ್ದು ಸಾಗ್ತಾ ಇತ್ತು. ಅವರು ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ಹೊಂದುತ್ತಾ ಹೋಗ್ತಾ ಇದ್ರಂತೆ. ನಿಮ್ಮ ಒಂದು ಸ್ಥಳಕ್ಕೆ ನಾವು ಬರಲಿಕ್ಕೆ ಹಣಕಿದ ನಂತರದಲ್ಲಿ ಒಳ್ಳೆಯದನ್ನು ಆಗ್ತಾ ಆಗ್ತಾ ಹೋಗ್ತಾ ಇದ್ದೇವೆ, ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೇವೆ. ಹಾಗಾಗಿ ನಾವು ಮರೆಯಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳುವಂಥ ರೀತಿಯಲ್ಲಿ ಹೇಳ್ತಾ ಇದ್ದರು. ಆದರೆ ನೋಡಿ, ನಮಗೆ ಕೆಲವು ಸಾರಿ ಅನ್ನಿಸ್ತಾ ಇತ್ತು, ಜೀವನವೆಂಬ ಚಕ್ರದಲ್ಲಿ ನಾವು ಸಾಗುವಾಗ ಎಷ್ಟೋ ಏಳನ್ನು ಕಾಣೋಕ್ಕಿಂತ ಬೀಳನ್ನು ಕಾಣ್ತೇವೆ ಅಂತ ಹೇಳಿದರೆ ತುಂಬ ನೋವನ್ನು ಕಾಣ್ತೇವೆ, ತುಂಬ ಹತಾಶೆಯನ್ನು ಪಡ್ತೇವೆ. ವ್ಯಕ್ತಿಗಳು ನಾವು ಏನೇ ಮಾಡಿಕೊಟ್ಟರು ಕೂಡ ಅವರು ಅದನ್ನು ಮರ್ತು ಬಿಡ್ತಾರೆ ಅಂತ ಹೇಳುವಂತಹ ಭಾವನೆಯು ಕೂಡ ಕೆಲವೊಂದು ನೋವಾದವಾಗ ಸಹಜವಾಗಿ ಉಂಟಾಗತ್ತೆ. ಆದರೆ ಅಂಥವರಿಗೆ ಮಾದರಿ ಎಂಬಂಥ ರೀತಿಯಲ್ಲಿ ಕೆಲವು ಕೆಲವು ವ್ಯಕ್ತಿಗಳಿರ್ತಾರೆ. ಅದರಲ್ಲಿ ಈ ವ್ಯಕ್ತಿಯು ಕೂಡ ಒಂದು. ಮತ್ತು ಅಷ್ಟೇ ಅಲ್ಲದೆ ಆ ವ್ಯಕ್ತಿಗಳು ಜೀವನದಲ್ಲಿ ನಡೆದು ಬಂದ ಮಾರ್ಗ ಮತ್ತು ಅಷ್ಟೇ ಅಲ್ಲದೆ ಒಳಿತನ್ನು ಕಂಡ ಮಾರ್ಗ ಮತ್ತು ಜೀವನದಲ್ಲಿ ಅಭಿವೃದ್ಧಿಯನ್ನು ಹೊಂದಿರತಕ್ಕಂಥದ್ದು ಎಲ್ಲವನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳಿದವಾಗ ಒಂದು ರೀತಿಯಾದಂತಹ ದಿಗ್ಭ್ರಮೆಗೆ ನಾವು ಒಳಗಾಗ್ತೇವೆ. ಯಾಕೆ ಅಂತ ಕೇಳಿದರೆ, ಕೆಲವೊಂದು ಸಾರಿ ಅವರ ನೋವನ್ನು ಮಾತ್ರ ನೋಡಿರ್ತೇವೆ, ಅವರ ಖುಷಿಯಲ್ಲಿ ನಾವು ಪಾಲನ್ನು ಪಡೆದಿರುವುದಿಲ್ಲ. ಆದರೆ ಖುಷಿಯನ್ನು ಕೂಡ ಪಾಲನ್ನು ಪಡೆದವಾಗ ಒಂದು ರೀತಿಯಾದಂತಹ ಆಶ್ಚರ್ಯ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಆದರೆ ಇಂತಹ ವ್ಯಕ್ತಿಗಳು ತುಂಬ ಜನ ಇನ್ನೂ ಕೂಡ ಇದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ಈಗ ನಮಗೆ ಒಂದು ರೀತಿಯಾದಂತಹ ಇಂಥವರ ಮಾತುಗಳು ಅಥವಾ ಇಂಥವರ ಒಂದು ಮಾರ್ಗದರ್ಶನ ಅಂತ ಹೇಳಿ ಹೇಳಬಹುದು. ಮಾಡಿರ್ತಕ್ಕಂತಹ ಒಂದು ಕೆಲಸಕ್ಕೆ ಅವರ ಪ್ರೀತಿ ಗೌರವಾದಿಗಳನ್ನು ಕೊಡುವುದನ್ನು ನೋಡಿದರೆ ಅದ್ಭುತವಾದಂತಹ ರೀತಿಯಾದಂಥ ಖುಷಿ ಹೇಳ್ತಕ್ಕಂಥದ್ದಾಗ್ತಾ ಇದೆ. ಹಾಗಾಗಿ ಇಂತಹ ಒಂದು ದರ್ಬಾ ಚಿಕಿತ್ಸೆಯನ್ನು ಮಾಡಿಕೊಂಡು ಹೋಗ್ತಾ ಇರುವುದರಿಂದ ನಾವೇ ಧನ್ಯರು ಹೇಳತಕ್ಕಂತಹ ಒಂದು ಭಾವನೆಗೆ ಈಗ ಬರ್ತಾ ಇದ್ದೇವೆ. ಬೀಳಲಿನಲ್ಲೂ ಕೂಡ ಮುಂದೆ ಸುಖ ಹೇಳ್ತಕ್ಕಂಥದ್ದು ಉಂಟು. ಮತ್ತು ಇಂಥವರ ಸದಾ ನಮ್ಮಿಂದ ಎಷ್ಟೋ ದೂರದಲ್ಲಿದ್ದರೂ ಕೂಡ ನೆಲೆಸ್ಕೊಡ್ತಾ ಇರ್ತಾರೆ. ಮತ್ತು ಅಷ್ಟೇ ಅಲ್ಲದೆ ನಾವು ಮಾಡಿರ್ತಕ್ಕಂತಹ ಕೆಲಸ ಜೀವವನ್ನು ಉಳಿಸ್ತಾ ಇದೆ. ಮತ್ತು ಅಷ್ಟೇ ಅಲ್ಲದೆ ಅದಕ್ಕೆ ಬೆಲೆಯನ್ನು ಕಟ್ಟಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಂಥ ರೀತಿಯಾದಂತಹ ಆತ್ಮಪೂರ್ವಕವಾದಂತಹ ನುಡಿಯನ್ನು ಕೇಳಿ ತುಂಬ ಸಂತೋಷವಾಯಿತು. ಮತ್ತು ಅದೇ ಥರದಲ್ಲಿ ಪ್ರತಿಯೊಂದು ವ್ಯಕ್ತಿಗಳು ಕೂಡ ಜೀವನದಲ್ಲಿ ಮೇಲಕ್ಕೆ ಬಂದು ಒಳ್ಳೆಯದಾಗಲಿ ಮತ್ತು ಭಗವಂತನ ಅನುಗ್ರಹವನ್ನು ನಾವು ತಗೊಳ್ತಾ ತಗೊಳ್ತಾ ಹೋದಾಗ ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಬರ್ತದೆ.